Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮಿದ್ದೀನಿ ನೋಡಿರಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ ಫ್ರೆಂಡ್ಸ್, ನಾವು ಇವತ್ತು ಹೆಸರು ಕಾಳು ಪಲ್ಯ ಮಾಡಾಕತ್ತೀವಿ ರೀ. ಹೆಸರು ಕಾಳು ಹಿಂಗೆ ಹುರ್ಕೊಂಡ್ರಿ, ಇದ್ರಾಗ ಸಬ್ಬಸ್ಗಿ ಪಲ್ಯ ಹಾಕಿ ಮಾಡಿದ್ರೆ ಭಾಳ ಚಲೋ ಆಗ್ತೈತ್ರಿ. ಈಗ ನೋಡಿರಿ, ಈಗ ಮನೆ ಕೆಲಸ, ಭಾಂಡೆ ಅದು ಭಾಂಡೆ ಅಷ್ಟೇ ತೊಳೆದೀವಿ ರೀ. ನಾ ಬಟ್ಟೆ ಒಗೆದು ಹಾಕಿಲ್ಲ ರೀ. ನಾರೇ ಫ್ರೆಶ್ ಆಗೀನಿ ರೀ. ಈಗ ಖುಷಿ ಫ್ರೆಶ್ ಆಗಾಕತ್ತಾಳ್ರಿ. ಅಲ್ಲೇ ಇವತ್ತು ಸಾಲಿಗೆ ಹೋಗಲ್ರಿ. ಆಕಿಗೆ ಸ್ವಲ್ಪ ನಿನ್ನೆ ಮತ್ತೆ ದವಾಖಾನೆ ಕರ್ಕೊಂಡು ಹೋಗಿದ್ದೆ ರೀ. ಆಕಿಗೆ ವಾಮಿಂಟ ಉಲ್ಟಿ ಬರಾಕತ್ತಿತ್ತು ರೀ. ಆಕಿ ಕಡಿಮೆ ಆಗಾಕತ್ತಿದ್ದಿಲ್ಲ ರೀ. ಮತ್ತು ನಿನ್ನೆ ರಾತ್ರಿ ಕರ್ಕೊಂಡು ಹೋಗಿದ್ದೆ ರೀ. ಆಕಿ ಸ್ವಲ್ಪ ಮೇಡಮ್ ರೆಸ್ಟ್ ಮಾಡಿರಿ, ಎಲ್ಲಿ ಕಳಿಸ್ಬೇಡ ಅಂದಾರ. ಯಾಕಂದ್ರೆ ಕ್ಲೈಮೇಟ್ನು ಹೊರಗೆ ಸರಿ ಇಲ್ಲಲ್ರಿ, ಅದ್ರ ಸಂಬಂಧ ರೀ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ನೇಹ ಹೊರಗೆ ನೀರು ಬಿಸಿ ಮಾಡಿ, ಯಾಕಂದ್ರೆ ನಾವು ಒಂದು ಹೊರಗೆ ಒಲೆ ಹಾಕ್ಬಿಟ್ಟಿವ್ರಿ ನೀರು ಅದು ಕಾಸಾಕ್ರಿ. ಇಲ್ಲಿ ನೋಡ್ರಿ, ನಮ್ಮ ನೇಹ ಇಲ್ಲಿ ನೀರು ಬಿಸಿ ಮಾಡಾಕತ್ತಾಳ ನೋಡ್ರಿ. ನೇಹ ಈಗ ಇಬ್ರದರ ಸ್ನಾನ ಆಗೈತ್ರಿ. ಈಗ ನಾ ಇಬ್ರು ಉಳ್ದಾರಿ. ಇಲ್ಲಿ ಒಲೆ ಹಾಕ್ಬಿಟ್ಟಿವ್ರಿ ಮನೆ ಮುಂದೆ ರೀ. ಯಾಕಂತಂದ್ರೆ ಸುಮ್ಮ ಒಲೆ ಮೇಲೆ ಸ್ವಲ್ಪ ಜಲ್ದಿ ನೀರು ಬಿಸಿ ಆಗ್ತಾವ್ರಿ, ಅದಕ್ಕೆ ನೋಡ್ರಿ.
ಈಗ ಏನ್ ಮಾಡತ್ತಿ ಮಮ್ಮಿ ನೀ?
ಹೆಸರು ಕಾಳು ಪಲ್ಯ ಮಾಡಾಕತ್ತೀನಿ, ಸಬ್ಬಸ್ಗಿ ಪಲ್ಯ ಹಾಕಿ.
ಹಾ, ಅದ್ರೊಳಗೆ ಏನೇ ಇದು ಎಣ್ಣೆ ಹಾಕಿ ಸ್ವಲ್ಪ.
ಹಾಂ, ಎಣ್ಣೆ ಹಾಕೀನಿ.
ಮತ್ತ ಈಗೇನು?
ಇದು ಸಾಸ್ವೆ.
ಸ್ವಲ್ಪ ಸಾಸ್ವಿ. ಹಾ, ಆಮೇಲೆ ಉಳ್ಳಾಗಡ್ಡಿ ಏನು?
ಉಳ್ಳಾಗಡ್ಡಿ ಸ್ವಲ್ಪ.
ಹಾ.
ಇದು ಹೆಸರು ಕಾಳು ಪಲ್ಯ ಮಾಡಾಕ್ರಿ ಉಳ್ಳಾಗಡ್ಡಿ.
ಸ್ವಲ್ಪ ಉಳ್ಳಾಗಡ್ಡಿ.
ಹಾಂ, ಇದು ಕರ್ಬೇವು ರೀ.
ಸ್ವಲ್ಪ ಕರ್ಬೇವು. ಈಗೆಲ್ಲ ಫ್ರೈ ಮಾಡ್ಬೇಕು.
ಇದು ಸ್ವಲ್ಪ ಉಪ್ಪು ರೀ.
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ರೀ. ಈ ಥರ ಪಲ್ಯ ಮಾಡ್ಕೊಂಡು ತಿಂದ್ರೆ ಸ್ವಲ್ಪ ಇನ್ನೂ ಒಂದು ರೊಟ್ಟಿ ಸ್ವಲ್ಪ ಹೆಚ್ಚು ಹೋತೈತ್ರಿ. ಚಪಾತಿ ಜೊತೆ, ರೊಟ್ಟಿ ಜೊತೆ ಇಂಥವು ಈ ಥರ ಪಲ್ಯ ಇರ್ಬೇಕ್ರಿ ಫ್ರೆಂಡ್ಸ್. ಚಲೋ ಅನಿಸ್ತೈತಲ್ರಿ ತಿನ್ನಾಕ್ರಿ, ಊಟ ಮಾಡಾಕ. ಹೊಸ ಹೊಸ ಥರ ಪಲ್ಯ ಇದ್ರೆ, ಅದೇ ಸಾರು ಅದೇ ಅನ್ನ ಅಂತಂದ್ರೆ
ಹೋಗಲ್ರಿ.
ಹೊಟ್ಟಿನೇ ತುಂಬೋದಲ್ರಿ. ಅದ್ರ ಸಂಬಂಧ ಈ ಥರ ಇವತ್ತು ಏನು ಮಾಡೀನಿ ರೀ, ಡಬ್ಬಿ ಕಟ್ಟಾಗ ನೇಹಾಗ್ರಿ ಇದು ಹೆಸರು ಕಾಳಿನ ಪಲ್ಯ ಸಬ್ಬಸ್ಗಿ ಹಾಕಿ ಮಾಡ್ಬೇಕಂತ ಹೇಳಿ ಮಾಡಾಕತ್ತೀನಿ ನೋಡ್ರಿ.
ಇದ್ರೊಳಗ ಸ್ವಲ್ಪ ಮೆಣಸಿನ್ಕಾಯಿ ಕುಟ್ಟಿಟ್ಟಿದ್ದು.
ಮೆಣಸಿನ್ಕಾಯಿ ಹಾಕೀನಿ ಈಗ.
ಹಾ, ಆಮೇಲೆ ಸ್ವಲ್ಪ
ಈಗ ಸ್ವಲ್ಪ ಟಮಾಟಿ ಇದೆ.
ಟೊಮೆಟೊ.
ಹಾಂ.
ಹಾ.
ಇದು ಜಜ್ಜಿ ಇಟ್ಕೊ, ಇದು ಜಜ್ಜಿ ಇಟ್ಕೊ
ಇಟ್ಕೊಂಡಿರುವ ಬೆಳ್ಳುಳ್ಳಿ ಪೇಸ್ಟ್.
ಇದು ಅಬಡ್ ಜಬಡ ಕುಟ್ಟಿ ಇಟ್ಕೊಂಡಿನ್ರಿ ಬೆಳ್ಳುಳ್ಳಿ ರೀ, ಇಷ್ಟು ಹಾಕಿನಿ ನೋಡ್ರಿ. ಈಗ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳಂಬ್ರಿ ಇದ್ರಾಗ.
ಗರಂ ಮಸಾಲೆ ಅಲ್ಲ, ಎವರೆಸ್ಟ್ ಗರಂ ಮಸಾಲ.
ಅದ ಗರಂ ಮಸಾಲ ಅದೇನು ಯಾಕೆ ಯಾವ್ದೇ ಇರಾಗ ಯಾವ್ದಾರ ಇವಷ್ಟು ಇರ್ಲಕ್ಕ ಒಟ್ಟು ಗರಂ ಮಸಾಲ. ಇಕ್ಕಿ ನಡು ನಡು ನನಗೆ ನಗಸ್ತಾವ ನೋಡ್ರಿ ನೇಹಾರಿ. ಈಗ ಇದ್ರೊಳಗೆ ಸಬ್ಬಸ್ಗಿ ಪಲ್ಯ ತೊಳೆದಿರ್ತೀನಿ ರೀ, ಇದು ಹಾಕೊಂಬ್ರಿ. ತಿನ್ನಾಕರೆ ಭಾಳ ಟೇಸ್ಟ್ ಆಗ್ತೈತ್ರಿ ರೊಟ್ಟಿ ಜೊತೆ ರೀ.
ಈಗ ನೋಡ್ರಿ ಮಿಕ್ಸ್ ಮಾಡಿಬಿಡೋಣ್ರಿ ಇದಕ್ಕೆಲ್ಲ ರೀ.
ಈಗ ನೇಹಾಗ ಚಪಾತಿ ಕೂಡ ಕಟ್ ಕಳಿಸ್ತೀನಿ ರೀ. ಏನಾರ ಒಂದೆರಡು ರೊಟ್ಟಿ ಮಾಡ್ಕೋತೀನಿ ರೀ, ಬಿಸಿ ರೊಟ್ಟಿ ರೀ.
ಟಿಫಿನ್. ರೊಟ್ಟಿ ಮಾಡ್ಕೊತೀರಿ?
ಹ್ಞೂ, ರೊಟ್ಟಿ ಮಾಡ್ಕೋತೀನಿ. ರೊಟ್ಟಿನೇ ಒಟ್ಟು ಮಾಡೇ ಇಲ್ಲ ನಾನು, 4-5 ದಿನ ಆಯ್ತು, ಒಂದು ವಾರ ಐತೇನು ಮಾಡೇ ಇಲ್ಲ ನಾ ರೊಟ್ಟಿ.
ರೊಟ್ಟಿ ಅಂದ್ರೆ ತಿನ್ನಲ್ಲ. ಜೋಳದ ಹಿಟ್ಟ
ಐತಲ್ಲ ಜೋಳದ ಹಿಟ್ಟು. ಈಗ ಇದ್ರೊಳಗೆ ಹೆಸರು ಕಾಳು ಕುದಿಸಿ ಇಟ್ಕೊಂಡಿವ್ರಿ, ಅದು ಹಾಕೊಂಬ್ರಿ.
ಒಬ್ಬೊಬ್ರು ನೆನ್ಯಾಕ ಹಾಕ್ತಾರ, ನಾವು ಕುದಿಸ್ತೇವೆ ಅಂಬ್ಲಿ.
ಕುದಿಸೀವಿ ಇದು.
ಈಗೆಲ್ಲ ಮಿಕ್ಸ್ ಮಾಡಿಬಿಡೋಣ್ರಿ ಅದೆಲ್ಲ ಹಾಕಿದ್ಮೇಲೆ. ಈಗ ನೋಡ್ರಿ ನಮ್ದು ಏನೈತಿ ಹೆಸರು ಪಲ್ಯ ರೆಡಿ ಐತ್ರಿ.
ಹೆಸರು ಕಾಳು ಪಲ್ಯ, ಹೆಸರು ಕಾಳು ಸಬ್ಬಸ್ಗಿ ಪಲ್ಯ ರೆಡಿ ಆಗಿತ್ತು ನೋಡ್ರಿ. ಈಗ ನಾಲ್ಕು ಚಪಾತಿ ಅಷ್ಟೇ ಮಾಡೀನಿ ರೀ, ಡಬ್ಬಿ ಕಟ್ಕೊಂಡು ಹೋಗಾಕಿಗೆ ನಾ ಆಮೇಲೆ ಮಾಡ್ತೀನಿ ರೀ.
ಇಲ್ಲಿ ಹಿಟ್ಟು ಐತ್ರಿ.
ಇಷ್ಟು ಸ್ವಲ್ಪ ಇನ್ನೂ ಹಿಟ್ಟು ಸ್ವಲ್ಪ ಉಳ್ದೈತ್ರಿ, ಆಮೇಲೆ ಮಾಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಈ ವಿಧಾನದಲ್ಲಿ ನೀವು ಮಾಡಿ ಭಾಳ ಅಂದ್ರೆ ಭಾಳ ಸೂಪರ್ ಆಗ್ತೈತ್ರಿ ಪಲ್ಯ ರೀ. ಮಾಡಿ ನೋಡ್ರಿ ನೀವು, ಇಷ್ಟು ಟೇಸ್ಟ್ ಇಷ್ಟು ಚಲೋ ಆಗಿತ್ತು ರೀ. ನೀವು ಮಾಡಿ ಒಂದು ಕಮೆಂಟ್ ಹಾಕ್ರಿ ಯಾವ ಥರ ಆಗಿತ್ತು ಅಂತ ಹೇಳಿ ರೀ. ಇದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮ್ಯಾಗ ಹಾಕೊಂಡ್ಬಿಡಮ್ರಿ, ಚಲೋ ಆಗ್ತೈತೆ ರೀ. ಭಾಳ ಟೇಸ್ಟ್ ಆಗಿತ್ತು ನೋಡ್ರಿ. ನೀವು ಮಾಡಿರಿ ಇದೇ ಥರ ರೀ, ಮಾಡಿ ಹೇಳ್ರಿ, ಒಮ್ಮೆ ಟ್ರೈ ಮಾಡಿರಿ, ಟ್ರೈ ಮಾಡಿ ಕಮೆಂಟ್ ಹಾಕ್ರಿ ಹ್ಯಾಂಗಾಗಿತ್ತು ಅಂಥೇಳಿ. ಈಗ ನೋಡಿರಿ ನಾ ಇಲ್ಲಿ ಚಪಾತಿ ಮಾಡೀನಿ ರೀ, ಆಮೇಲೆ ರೊಟ್ಟಿ ನಾಲ್ಕೆ ಮಾಡಿದ್ದೆ ರೀ. ರೊಟ್ಟಿ ಮಾಡೋದು ತೋರಿಸಿಲ್ಲ ರೀ ಫ್ರೆಂಡ್ಸ, ಮತ್ತು ಮುಂದಿನ ಬ್ಲಾಗ್ದಾಗ ತೋರಿಸ್ತೀನಿ ರೀ. ಈಗ ನಮ್ಮ ಆಲಿಯಾಗ ಆಮ್ಲೆಟ್ ಬೇಕಂತ್ರಿ, ಆಕಿಗೆ ಹಾಕಿ ರೀ ಆಮ್ಲೆಟ. ಇದ್ರಾಗ ಖಾರ ಅದು ಏನೂ ಹಾಕಿಲ್ಲ ರೀ, ಬರೀ ಸಪ್ಪಗೊಂದು ಬೇಕಂತ್ರಿ ಆಕಿಗೆ, ಅದು ಹಾಕ್ಕೊಡಾಕತ್ತೀನಿ ರೀ ಆಮ್ಲೆಟ. ನೋಡಿರಿ ಸಪ್ಪಗಂದ ಅಂದ್ರೆ ಇದ್ರಾಗ ಏನು ಬರೀ ಉಪ್ಪು ಒಂದೇ ಹಾಕೀನಿ ರೀ. ಇದ್ರಾಗ ಕೊತ್ತಂಬರಿ ಹಾಕೀನಿ ರೀ. ಉಪ್ಪು ಸ್ವಲ್ಪ ಸ್ವಲ್ಪ ಉಪ್ಪು ಕೊತ್ತಂಬರಿ ಅಷ್ಟೇ ಹಾಕೀನಿ ರೀ. ನೋಡ್ರಿ ಆಲಿಯಾ ಆಕಿನ ಮುಖ ನೋಡ್ರಿ ಎಷ್ಟು ಸಣ್ಣ ಆಗಿತ್ತು ರೀ. ಆಕಿಗೆ ಭಾಳ ಆರಾಮಿಲ್ರಿ, ಜ್ವರನೂ ಬರಾಕತ್ತಾವ್ರಿ. ಮತ್ತು ಆಮೇಲೆ ಲೂಸ್ ಮೋಷನ್ ಆಕಿಗೆ ಹತ್ತೈತ್ರಿ, ಹೊಟ್ಟೆ ಕಡಿಮೆ ಆಗಲ್ಲಾಗಿತ್ತು ರೀ. ಮತ್ತು ನಿನ್ನೆನು ಕರ್ಕೊಂಡು ಹೋಗಿದ್ದೆ ರೀ ಫ್ರೆಂಡ್ಸ, ವಿಡಿಯೋ ತೋರ್ಸಕ್ಕೆ ಆಗಿಲ್ಲ ರೀ. ಏನು ಚಂದ ದವಾಖಾನಿಗೆ ಹೋತಾರಂತ ಅನ್ಕೋತೀರಪ್ಪ ಅಂತ ಹೇಳಿ ತೋರಿಸಿಲ್ಲ ರೀ. ಆಕಿ ಭಾಳ ಅಂದ್ರೆ ತ್ರಾಸ ಐತ್ರಿ. ಈಗ ಮತ್ತೆ ನೋಡಮ್ರಿ, ಅದು ಲೂಸ್ ಮೋಷನ್ ಕಡಿಮೆ ಆಗ್ಲಿಕ್ಕಂದ್ರೆ ಸಲೈನ್ ಹಚ್ತೀನಿ ಅಂತ ಅಂದಾರೆ ಮೇಡಮ್ ಅವ್ರ. ನೋಡ್ಬೇಕು ರೀ ಇವತ್ತು ಸಂಜೆಗೆ ರೀ. ಈಗ ನೋಡ್ರಿ ಇಲ್ಲಿ ನಮ್ಮ ಆಲಿಯನ್ ಆಮ್ಲೆಟ ರೆಡಿ ಆಗಿತ್ತು ರೀ. ಅದು ಪ್ಲೇಟ್ ಅದು ಒಂದು ಆಮ್ಲೆಟ್ ಆಗೋದು ಇದು ಹಾಕ್ತೀನಿ ರೀ. ಅವ್ರ ಪಪ್ಪಾರು ಬಂದಾರಿ ಊಟಕ್ಕೆ. ಅವ್ರ ಪಪ್ಪರಿಗೆ ಖಾರ ಹಾಕಿ, ಅಂದ್ರೆ ಆಮ್ಲೆಟ್ದಾಗ ಖಾರ ಅದು ಹಾಕಿ ಆಮ್ಲೆಟ್ ಹಾಕ್ಕೊಡ್ತೀನಿ ರೀ ಅವ್ರಿಗೆ. ಇಲ್ಲಿ ನೋಡಪ್ಪ, ಈಗ ಅವ್ರ ಪಪ್ಪ ಊಟಕ್ಕೆ ಕೂತಾರೆ ಹೊರಗೆ. ಅವ್ರ ಪಪ್ಪಾಗ ಇದು ಆಮ್ಲೆಟ್ ಹಾಕಿ ಊಟಕ್ಕೆ ಕೊಡ್ತೀನಿ ರೀ. ಮತ್ತು ಊಟ ಮಾಡಿ ಅವರು ಕೆಲ್ಸಕ್ಕೆ ಹೋಗ್ಬೇಕು ರೀ. ಇದ್ರಾಗ ಇಷ್ಟೇ ಕೊತ್ತಂಬರಿ ಹಾಕ್ಬಿಡ್ತೀನಿ ರೀ, ಸ್ವಲ್ಪ ಚಲೋ ಆಗ್ತೈತೆ ರೀ. ಮನೆ ಖಾರ ಕುಡ್ಸಿದ್ರಲ್ರಿ ನಮ್ಮ ಅಕ್ಕೋರ, ಇಷ್ಟು ಖಾರ ಕೊಟ್ಟು ಕಳ್ಸ್ಯಾರ ಅವರು. ಬ್ಯಾಡ ಅಂದ್ರು, ನಮ್ಮ ಮನ್ಯಾಗ ಐತೆ ಅಂದ್ರೆ ಇಲ್ಲಿ ತಗೋ ತಾಜಾ ಕುಡ್ಸಿದ ಖಾರ ಸ್ವಲ್ಪ ಪಲ್ಯದು ಚಲೋ ಆಗ್ತಾವ ಅಂಥೇಳಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇಷ್ಟ ಹಾಕ್ತೀನಿ ಖಾರ ರೀ. ಸ್ವಲ್ಪ ಅದ್ರಾಗ ಉಪ್ಪು ಹಾಕ್ತೀನಿ ರೀ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ಇದ್ರಾಗ. ಈಗ ಎಣ್ಣೆ ಹಾಕೊಳ್ಳೋರಿ. ಎಣ್ಣೆ ಹಾಕಿ ಆಮ್ಲೆಟ್ ಹಾಕೊಂಬ್ರಿ. ನಾ ಇದ್ರಾಗ ಉಳ್ಳಾಗಡ್ಡಿ ಅದು ಏನೂ ಹಾಕಿಲ್ಲ ರೀ. ಉಳ್ಳಾಗಡ್ಡಿ ಅದು ಹಾಕಿದ್ರೆ ಸ್ವಲ್ಪ ಚಲೋ ಆಗ್ತೈತೆ ರೀ ಆಮ್ಲೆಟ. ಹಾಗೆ ಮಾಡಾಕತ್ತೀನಿ, ಯಾಕಂದ್ರೆ ಟೈಮ್ ಇಲ್ರಿ. ಎಲ್ಲ ಹಾಕೊಂಡು ಕೂತೆ ಅಂದ್ರೆ ಮತ್ತೆ ಅವ್ರ ಪಪ್ಪ ಲೇಟ್ ಆಗ್ತೈತೆ ಅಂತಾರೆ ರೀ. ಈ ಥರ ಮಾಡಿದ್ರೆ ಸ್ವಲ್ಪ ಚಲೋ ಬರ್ತೈತೆ ರೀ ಆಮ್ಲೆಟ್. ಈಗ ಆಮ್ಲೆಟ್ ಹಾಕಾಕತ್ತೀನಿ ರೀ ನಾ. ಇಲ್ಲಿ ಅನ್ನಕ್ಕೆ ಇಟ್ಟೀನಿ ರೀ ಈಚೆ ಕಡೆ. ಇದು ಎತ್ತದ್ರೇನು ಸೀಟಿ ಆತೈತ್ರಿ.
ಇವಾಗ ನೋಡ್ರಿ ಮಮ್ಮಿ ಅದು ಆಮ್ಲೆಟ್ ಹಾಕೊಂಡಿಲ್ರಿ, ಅದಕ್ಕೆ ಚೆನ್ನಾಗಿ
ತಿರುಗಿ ಹಾಕಿ ತಿರುಗೇಶ್ ಹಾಕಿನಮ್ಮ.
ಹಾಂ.
ಇದು ಎಷ್ಟು ಒಂದೇ ಸೀಟಿ ಆಗಿತ್ತಲ್ಲ ಈಗ?
ಹಾಂ.
ಈಗ ಆಮ್ಲೆಟ್ ರೆಡಿ ಆಗಿತ್ತು ಅವ್ರ ಪಪ್ಪಂದ್ರಿ. ಇದ್ರಾಗ ತೆಗಿತೀನಿ ರೀ ಈಗ.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ ಉಬ್ಬುಬ್ಬಿ.
ನೋಡ್ರಿಪ್ಪ, ನಮ್ಮ ಮನ್ಯಾಗ ಈಗ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ರೀ, ಚಪಾತಿ ರೀ, ಇದು ಶೇಂಗಾ ಹಿಂಡಿ ರೀ, ಇದು ಬೆಂಡೆಕಾಯಿ ಪಲ್ಯ ರೀ, ಇದು ಇದು ಮೊಳಕೆ ಕಾಳು ಪಲ್ಯ ರೀ. ಇದು ಮುಂಜಾನೆ ಮಾಡಿದ್ದೆ ಅಲ್ರಿ ಫ್ರೆಂಡ್ಸ, ಸಬ್ಬಸ್ಗಿ ಮತ್ತು ಹೆಸರು ಕಾಳು ಪಲ್ಯ ರೀ. ಇದು ಮುಂಜಾನೆ ಮಾಡಿದ್ರಿ. ಇದು ಈಗ ಆಮ್ಲೆಟ್ ಹಾಕೀನಿ ರೀ. ಇದು ಮಮ್ಮಿ ಕೊಟ್ಟು ಕಳ್ಸ್ಯಾರ ರೀ ಪಲ್ಯ ರೀ, ಎರಡು ಪಲ್ಯ, ಎರಡು ಥರದ ಪಲ್ಯ ರೀ. ಅದನ್ನು ಅದ್ರಾಗೆ ಹಾಕಿಟ್ಟೇನಿ ರೀ ಫ್ರೆಂಡ್ಸ. ಮತ್ತು ಈಗ ಸ್ವಲ್ಪ ಅನ್ನ ಐತ್ರ, ರೆಡಿ ಐತ್ರಿ ಫ್ರೆಂಡ್ಸ. ನೋಡಿದ್ರಲ್ರಿ ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಮತ್ತು ಚಪಾತಿ ಪಲ್ಯ ರೀ. ಈಗ ಪಪ್ಪ ಊಟಕ್ಕೆ ಬಂದಾರಿ, ಊಟ ಕೊಡ್ತೀನಿ ರೀ ಫ್ರೆಂಡ್ಸ್.